ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವಾಗ ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಕಿಬೋದಲ್ಲಿ ಡಿ ಕಾಯಿನ್ ಬಗ್ಗೆ ಎಲ್ಲರೂ ಕೂಡ ಇವಾಗ ಡಿ ಕಾಯಿನ್ ಕೂಪನ್ ರೆಡಿ ಮಾಡಿದ್ದೀರಾ. ಈ ಒಂದು ಡಿ ಕಾಯಿನು ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾಯಿದೆ ಅದ್ರ ಬಗ್ಗೆ ಇವತ್ತು ಕಂಪನಿ ಎಮ್ ಡಿ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಇವಾಗ ನೀವು ಇಲ್ಲಿ ಈ ಒಂದು ಇದರಲ್ಲಿ ಸ್ಕ್ರೀ ಇದರಲ್ಲಿ ಸ್ಕ್ರೀನಲ್ಲಿ ನೋಡ್ ನೋಡ್ತಾ ಇರ್ಬೋದು. ಈ ಒಂದು ಗ್ರೂಪಲ್ಲಿ ಈ ಒಂದು ಅಡ್ರೆಸ್ಸು ಏನಪ್ಪ ಅಂದರೆ ಕಾಂಟ್ರಾಕ್ಟ್ ಅಡ್ರೆಸ್ ಅಂತ ಹೇಳ್ತೀವಿ. ಇದು D coin contract address. Okay, ನೀವು ಈ ಒಂದು ಕಾಯಿನ್ನ ಟ್ರಸ್ಟ್ ವಾಲೆಟಲ್ಲಿ ಯಾವ ರೀತಿ ಇಂಪೋರ್ಟ್ ಮಾಡ್ಕೊಬೇಕು ಅದ್ರ ಬಗ್ಗೆ ಕ್ಲಿಯರಾಗಿ ನಾನು ತಿಳಿಸ್ಕೊಡ್ತೀನಿ. ನೀವು ನಿಮ್ಮ ಟ್ರಸ್ಟ್ ವಾಲೆಟಲ್ಲಿ ಈಗೇನು ಇದನ್ನು ಅಡ್ರೆಸ್ನ ರಿಸೀವಿಂಗ್ ಅಡ್ರೆಸ್ನ ಅಪ್ಡೇಟ್ ಮಾಡಿದ್ರೆ I D ಒಳಗಡೆ ಆ ಒಂದು ಟ್ರಸ್ಟ್ ವಾಲೆಟ್ಗೆ ಇದನ್ನು ಇಂಪೋರ್ಟ್ ಮಾಡ್ಕೊಳ್ಳಿ. ಇದನ್ನು ನಾನು ಲಾಂಗ್ ಪ್ರೆಸ್ ಮಾಡಿದ್ದೀನಿ. ಇವಾಗ ಈ ಒಂದು ಅಡ್ರೆಸ್ನ ಲಾಂಗ್ ಗ್ರೂಪಲ್ಲಿ ಆಲ್ರೆಡಿ ಇದೆ. ಲಾಂಗ್ ಪ್ರೆಸ್ ಮಾಡಿದ್ರೆ ರೈಟ್ ಸೈಡಲ್ಲಿ ಈ ಒಂದು ಟಾಪಲ್ಲಿ ಇರ್ತಕ್ಕಂಥ ತ್ರೀ ಲೈನ್ ಡಾಟ್ಸ್ನ ಟಚ್ ಮಾಡಬೇಕು. ತ್ರೀ ಡಾಟ್ನ ಟಚ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇಲ್ಲಿ ಇನ್ಫೋ ಕಾಪಿ ಈ ರೀತಿ ಬರುತ್ತೆ. ಓಕೆ, ನಾನಿವಾಗ ಕಾಪಿ ಮಾಡಿದ್ದೀನಿ. ಓಕೆ, ಮೂರು ಲೈನ್ ಟಚ್ ಮಾಡಿದ್ದೀನಿ, ಮೂರು ಡಾಟ್ನ ಟಚ್ ಸಾರಿ ಮೂರು ಡಾಟ್ನ ಟಚ್ ಮೂರು ಡಾಟ್ನ ಇಲ್ಲಿ ಲಾಂಗ್ ಪ್ರೆಸ್ ಮಾಡಬೇಕು ಫಸ್ಟು. ತ್ರೀ ಡಾಟ್ನ ಟಚ್ ಸರ್ಚ್ ಮಾಡಬೇಕು, ಟಚ್ ಮಾಡಬೇಕು, ಕಾಪಿ ಕ್ಲಿಕ್ ಮಾಡಬೇಕು. ಇವಾಗ ಕಾಪಿ ಆಗಿದೆ. ಇವಾಗ ಡೈರೆಕ್ಟಾಗಿ ಟ್ರಸ್ಟ್ ವಾಲೆಟಿಗೆ ಬನ್ನಿ. ಟ್ರಸ್ಟ್ ವಾಲೆಟಿಗೆ ಬಂದರೆ ಇಲ್ಲಿ ನೋಡಿ, ಟ್ರಸ್ಟ್ ವಾಲೆಟ್ ನೀವೇನು ಪಾಸ್ವರ್ಡ್ ಓಪನ್ ಮಾಡಿದಾಗ ಪಾಸ್ವರ್ಡ್ ಹಾಕ್ಕೊಳ್ಳಿ. ಇಲ್ಲಿ ನೋಡ್ಬೋದು ಡಿಸ್ಪ್ಲೇನಲ್ಲಿ ಯು ಎಸ್ ಡಿ ಟಿ ಇದೆ, ಪೋಲ್ ಇದೆ. ಈ ರೀತಿ ನೀವು ಯಾವುದೆಲ್ಲ ಕಾಯಿನ್ಸ್ನ ಸೇವ್ ಮಾಡಿರ್ತೀರಾ ಆ ಡಿಸ್ಪ್ಲೇಗೆ ಇಂಪೋರ್ಟ್ ಮಾಡ್ಕೊಂಡಿರ್ತಾರೆ, ಅದು ಇಲ್ಲಿ ಕಾಣಿಸ್ತಾ ಇರುತ್ತೆ. ಓಕೆ, ಲಾಸ್ಟಿಗೆ ಬನ್ನಿ. ಫುಲ್ಲು ಲಾಸ್ಟಿಗೆ ಬಂದರೆ ಇಲ್ಲಿ ನೋಡಿ ಮ್ಯಾನೇಜ್ ಕ್ರಿಪ್ಟೋ ಅಂತ ಇರುತ್ತೆ. ಮ್ಯಾನೇಜ್ ಕ್ರಿಪ್ಟೋನ ಕ್ಲಿಕ್ ಮಾಡಿ. ಇವಾಗ ನೋಡಿ ರೈಟ್ ಸೈಡ್ ಟಾಪಲ್ಲಿ ಇದೆಲ್ಲ ನೋಡು ಆನ್ ಇರ್ತಕ್ಕಂಥದ್ದು, ಬಟನ್ ಆನ್ ಇರ್ತಕ್ಕಂಥದ್ದು ನಮಗೆ ಡಿಸ್ಪ್ಲೇ ಶೋ ಆಗ್ತವೆ. ಅದನ್ನು button B C T B T C ಇರ್ಬೋದು, ಇದೆಲ್ಲ ಆನಲ್ಲಿದೆ. ಇಲ್ಲಿ ಲಾಸ್ಟ್ ರೈಟ್ ಸೈಡ್ ಟಾಪಲ್ಲಿ ಪ್ಲಸ್ ಸಿಂಬಲ್ ಇದೆ. ಪ್ಲಸ್ ಸಿಂಬಲ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇಲ್ಲಿ ಬೈ ಡಿಫಾಲ್ಟಲ್ಲಿ ನೀವು ಯಾವಾಗಲೇ ಟಚ್ ಮಾಡಿದ್ರೂ ಕೂಡ ಟ್ರಸ್ಟ್ ವಾಲೆಟಲ್ಲಿ ಎಥೆರಿಯಮ್ ಬೈ ಡಿಫಾಲ್ಟ್ ಬರುತ್ತೆ. ಓಕೆ, ಇಲ್ಲಿ ನೀವು ಪೇಸ್ಟ್ ಅಡ್ರೆಸ್ನ ಪೇಸ್ಟ್ ಮಾಡಲಿಕ್ಕೆ ಕಾಯಿನ್ ನೇಮ್ ಶೋ ಆಗುತ್ತೆ, ಕಾಯಿನ್ ಸಿಂಬಲ್ ತೋರಿಸುತ್ತೆ, ಡಿಸ್ಕ್ಲೈಮರ್ ನಂಬರ್ ತೋರಿಸುತ್ತೆ. ಓಕೆ, ಇವಾಗ ನೋಡೋಣ. ಫಸ್ಟು ಈ ಒಂದು ಎಥೇರಮ್ ಹತ್ರ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಮ್ಮದು ಡಿ ಕಾಯಿನ್ ಬಂದ್ಬಿಟ್ಟು ಯಾವ ನೆಟ್ವರ್ಕಲ್ಲಿದೆ, ಯಾವ ಬ್ಲಾಕ್ ಚೈನ್ ಇದೆ ಅಂತಂದರೆ B N B smart chain block ಚೈನಲ್ಲಿದೆ. ನೋಡಿ, ಇದು B N B smart chain block chain. Okay, ಇದನ್ನು ಕ್ಲಿಕ್ ಮಾಡಿದ್ರೆ ಇದು ಅಲ್ಲಿ ಎಥೇರಿಯಮ್ ಜಾಗದಲ್ಲಿ ಇದು ಬರುತ್ತೆ. ಇಲ್ಲಿ ನೋಡ್ಬೋದು ಎಥೇರಿಯಮ್ ಇದ್ದ ಜಾಗದಲ್ಲಿ B N B smart chain ಬಂತು. ಇವಾಗ ನೆಕ್ಸ್ಟ್ ಕೆಲಸ ಏನಪ್ಪ ಅಂತಂದರೆ ಇಲ್ಲಿ ಪೇಸ್ಟ್ ಅಂತ ಇದೆ. ನೀವು ಲಾಂಗ್ ಪ್ರೆಸ್ ಮಾಡಿ ಪೇಸ್ಟ್ ಮಾಡ್ಬೋದು, ಅಥವಾ ಇಲ್ಲಿ ಪೇಸ್ಟ್ ಕ್ಲಿಕ್ ಮಾಡಿದ್ರೂ ಕೂಡ ಪೇಸ್ಟ್ ಆಗುತ್ತೆ. ಈಗ ಕಾಪಿ ಆಗಿದೆ. ಈಗ ಪೇಸ್ಟ್ ಕ್ಲಿಕ್ ಮಾಡಿದೆ. ಪೇಸ್ಟ್ ಕ್ಲಿಕ್ ಮಾಡಿದ ತಕ್ಷಣ ನೇಮ್ ಶೋ ಆಗುತ್ತೆ. ನೇಮ್ ನೋಡ್ಬೋದು, ಇಲ್ಲಿ ಡ್ಯಾಡಿ ಅಂತ ಬಂದಿದೆ, ಸಿಂಬಲು ಕೂಡ ಡ್ಯಾಡಿ ಅಂತ ಇದೆ. ಓಕೆ, ಡಿಸ್ಕ್ಲೈಮರ್ ಏಯ್ಟೀನ್ ಇದೆ. ಓಕೆ, ಇವಾಗ ನಾನು ಪೇಸ್ಟ್ ಮಾಡಿದ್ದೀನಿ, ನೆಟ್ವರ್ಕ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಕ್ಲಿಯರಾಗಿ ಇದನ್ನು ತಿಳ್ಕೊಳ್ಳಿ. ನಿಮ್ಮ ಟೀಮಿಗೆ ಈ ಒಂದು ವೀಡಿಯೋನ ಕಳಿಸ್ಕೊಡಿ, ಅವ್ರಿಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ನೋಡೋಕೆ ಹೇಳಿ, ಆಗ ಅವ್ರಿಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಅವರು ಕೂಡ ಇಂಪೋರ್ಟ್ ಮಾಡ್ಕೊತಾರೆ. ಓಕೆ, ಇವಾಗ ನೋಡೋಣ ಇಂಪೋರ್ಟು. ಇಲ್ಲಿ ನೋಡ್ಬೋದು ಲಾಸ್ಟಲ್ಲಿ ಇಂಪೋರ್ಟ್ ಅಂತ ಇದೆ. ಈ ಒಂದು ಇಂಪೋರ್ಟ್ನ ಕ್ಲಿಕ್ ಮಾಡಬೇಕು. ಇವಾಗ ನೋಡಿ, ಇಂಪೋರ್ಟ್ನ ಕ್ಲಿಕ್ ಮಾಡಿದ್ರೆ ಏನು ಬಂದಿದೆ, ಇವಾಗ ಇಂಪೋರ್ಟ್ ಕ್ಲಿಕ್ ಇಂಪೋರ್ಟ್ ಆಯಿತು. ಇಲ್ಲಿ ನೋಡ್ಬೋದು ಡಿಸ್ಪ್ಲೇನಲ್ಲಿ ನಿಮಗೆ ಡ್ಯಾಡಿ ಅಂತ ಕಾಯಿನ್ಸ್ ಶೋ ಆಗ್ತಾಯಿದೆ. ಓಕೆ, ಇದು ಡ್ಯಾಡಿ ಅಂತ ಶೋ ಆಗ್ತಾಯಿದೆ. ಇವಾಗ ಇದು ನೋಡಿ, ಇದನ್ನು ಮೇನ್ ಡಿಸ್ಪ್ಲೇಲೂ ಕೂಡ ನೋಡ್ಬೋದು. ನೋಡಿ, ಇದಕ್ಕೆ ಕ್ಯೂ ಆರ್ ಕೋಡು ಕೂಡ ಓಪನ್ ಆಗುತ್ತೆ. ಒಂದೇ ನಿಮಿಷ. ಓಕೆ, ಇವಾಗ ನೋಡೋಣ, ಡಿಸ್ಪ್ಲೇಗೆ ಬರೋಣ. ಲಾಸ್ಟಲ್ಲಿದೆ ನೋಡಿ, ಇಲ್ಲಿ ನೋಡ್ಬೋದು ಡ್ಯಾಡಿ ಅಂದ್ಬಿಟ್ಟು ಲಾಸ್ಟಲ್ಲಿ ಬಂದಿದೆ ಇವಾಗ. ಓಕೆ, ಇದನ್ನು ಕ್ಲಿಕ್ ಮಾಡಿದ್ರೆ ಇವಾಗ ರಿಸೀವ್ ಕ್ಲಿಕ್ ಮಾಡೋಣ. ಇಲ್ಲಿದೆ ನೋಡಿ ರಿಸೀವು. ಇವಾಗ ರಿಸೀವ್ ಕ್ಲಿಕ್ ಮಾಡಿದ್ರೆ ಕ್ಯೂ ಆರ್ ಕೂಡ ಇದು ಇದ್ರದ್ದು ರಿಸೀವಿಂಗ್ ಅಡ್ರೆಸ್ ಇರುತ್ತೆ. ಇದೆಲ್ಲೂ ಕೂಡ ನೀವೇನು ಹಾಕೋಕ್ಕೆ ಹೋಗಬೇಡಿ, ಬಟ್ ಇದ್ರದ್ದು ಅಪ್ಡೇಟ್ ತೋರಿಸಿದ್ದೀನಿ ನಾನು. ಓಕೆ, ಇದು ಡ್ಯಾಡಿ ಕಾಯಿನು ನಿಮ್ಮ ಟ್ರಸ್ಟ್ ವಾಲೆಟಲ್ಲಿ ಇಂಪೋರ್ಟ್ ಮಾಡ್ತಕ್ಕಂಥ ಒಂದು ವಿಧಾನನ ನಾನು ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಯಾವುದೇ ಅಪ್ಡೇಟ್ ಬಂದರೂ ಕೂಡ ನಾನು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಅಪ್ಡೇಟ್ನ ನಾನು ಅಪ್ಡೇಟ್ನ ಇದರೊಳಗಡೆ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ಈ ಒಂದು ನನ್ನ ಚಾನಲ್ನ, ಈ ಒಂದು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ, ನಿಮ್ಮ ಟೀಮಿಗೆ ಕೂಡ ಶೇರ್ ಮಾಡಿ, ಬೆಲ್ ಬಟನ್ನ ಒತ್ತಿರಿ. ನಿಮಗೇನಾದರೂ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ ಕಾಮೆಂಟ್ ಮಾಡಿ. ಓಕೆ, ಕಾಮೆಂಟ್ ಮಾಡಿ, ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಮೆಂಟ್ ಮಾಡಿ. ಅದ್ರ ಬಗ್ಗೆಯೂ ಕೂಡ ನನ್ನ ಮುಂದಿನ ದಿನಗಳಲ್ಲಿ ಈ ಒಂದು ಚಾನಲ್ ಇನ್ನೂ ಕೂಡ ಒಂದು ಡೆವಲಪ್ಮೆಂಟ್ ನಾನು ಇನ್ನೂ ಕೂಡ ಹೆಚ್ಚಿಗೆ ಮಾಹಿತಿನ ಕೊಡ್ತಾ ಕೊಡ್ಲ ಕೊಡ್ತಕ್ಕಂಥ ಒಂದು ಕಾರ್ಯನ ನಾನು ಮಾಡ್ತಾ ಹೋಗ್ತೀನಿ. Thank you leaders, ಎಲ್ಲರೂ ಕೂಡ ಒಂದು ಒಳ್ಳೆಯದಾಗಲಿ. ಇವತ್ತು ನಮ್ಮ ಕಿಬೋದಲ್ಲಿ ಯಾರೆಲ್ಲ ಇದರ ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಗೆಯೇ ನಿಮ್ಮ ಟೀಮಿಗೆ ಎಲ್ಲರೂ ಕೂಡ ಇದನ್ನು ಶೇರ್ ಮಾಡಿ, ತುಂಬ ತುಂಬ ಎಲ್ಲರೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಮಾಹಿತಿ ಸಿಗಲಿ. ಯಾಕಂದರೆ ಇವತ್ತು ಸಿಸ್ಟ್ ಈ ಒಂದು ಸಿಸ್ಟ್ ಏನು ನಡೀತಾ ಇದೆ ನಮ್ಮ ಕಿಬೋದಲ್ಲಿ ಪ್ರತಿಯೊಂದು ಕೂಡ ಇಂಚಿಂಚು ಮಾಹಿತಿ ನಿಮ್ಮ ಟೀಮಿಗೆ ತಿಳಿಸ್ತಕ್ಕಂಥ ಎಲ್ಲರೂ ಕೂಡ ತಿಳಿಸ್ತಾ ಹೋಗಿ, ಅಪ್ಡೇಟ್ನ ಕೊಡ್ತಾ ಹೋಗಿ ಅಂತ ಹೇಳಿ ಇಷ್ಟಪಡ್ತೀನಿ. Thank you.